ಮನೆಯಲ್ಲೇ ಮಾಡಿದ ಅರಿಶಿನ ಪುಡಿ ಕಲರು ಫ್ಲೇವರು ತುಂಬಾ ಚೆನ್ನಾಗಿ ಬಂದಿದೆ. ನಮಸ್ಕಾರ, shobhahulikal YouTube ಚಾನಲ್ಗೆ ಸ್ವಾಗತ. ನಾನು ಮಾರ್ಕೆಟಿಂದ ಎರಡು ಕೆ ಜಿ ಅರಿಶಿನ ತಗೊಬಂದಿದ್ದೆ. ನೋಡಿ, ಅರಿಶಿನ ಕೊಂಬು, ಹಸಿ ಅರಿಶಿನ ಕೊಂಬು ಇದು ತುಂಬಾ ಚೆನ್ನಾಗಿದೆ. ಈ ಥರ ಮುರಿದು ನೋಡಿದಾಗ ಫ್ಲೇವರು ಮತ್ತು ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ನಾವು ಇದನ್ನು ಮೊದಲಿಗೆ ತೂಕ ಮಾಡ್ಕೊಳ್ಳೋಣ ಎಷ್ಟಿದೆ ಅಂತ ಕನ್ಫರ್ಮಿಗೆ. ಎರಡು ಕೆ ಜಿ ಇಪ್ಪತ್ತು ಗ್ರಾಮ್ ಇದೆ. ಅರಿಶಿನ ಪುಡಿಯನ್ನು ಎರಡು ವಿಧಾನದಲ್ಲಿ ಮಾಡ್ಬೋದು. ಮೊದಲನೇದು ಅರಿಶಿನವನ್ನು ಬೇಯಿಸಿ ತುರಿದು ಮಾಡೋದು, ಇನ್ನೊಂದು ಅರಿಶಿನವನ್ನು ಹಸಿಯಾಗಿ ತುರಿದು ಮಾಡೋದು. ಮೇಲ್ಗಡೆ ಸಿಪ್ಪೆ ತೆಗಿತಾ ಇಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಇದನ್ನು ತೊಳಿತಾ ಇದ್ದೀನಿ. ಮಣ್ಣೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ತೊಳ್ಕೊಬಂದಾಗಿದೆ. ಆಲ್ರೆಡಿ ಮೊದಲೇ ನಾನು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೆ. ನೀರು ಕುದೀತಾ ಇದೆ ನೋಡಿ. ಈ ಅರಿಶಿನ ನಾವು ಇದಕ್ಕೆ ಹಾಕಿ ಒಂದು ಐದು ನಿಮಿಷ ಇದನ್ನು ಮುಚ್ಚಿಡಬೇಕು. ಈ ರೀತಿ ನಾವು ಅರಿಶಿನ ಬೇಯಿಸೋದ್ರಿಂದ ಅರಿಶಿನದೊಳಗಿನ ಮೆಡಿಸಿನ್ ಅಂಶ ಏನು ಕಡಿಮೆ ಆಗೋದಿಲ್ಲ, ಹಾಗೇನೆ ಇದು ಬೇಗನೆ ಒಣಗುತ್ತೆ. ಪ್ರತಿಯೊಂದು ಮನೆಗೂ ಹಾಗೆ ಪ್ರತಿಯೊಂದು ಅಡುಗೆಗೂ ಈ ಅರಿಶಿನ ಪುಡಿ ಬೇಕಾಗುತ್ತೆ. ಹಾಗೆಯೇ ಚಿಕ್ಕ ಪುಟ್ಟ ಮೆಡಿಸಿನ್ ಸಲುವಾಗಿನೂ ನಾವು ಈ ಅರಿಶಿನ ಪುಡಿನ ಉಪಯೋಗಿಸ್ತೀವಿ. ಈಗ ಸಾಂಪ್ರದಾಯಿಕ ಮನೇಲಿ ಸಾಂಪ್ರದಾಯಿಕ ಕಾರ್ಯಗಳಿಗೂ ಈ ಅರಿಶಿನವನ್ನು ನಾವು ಉಪಯೋಗಿಸ್ತೀವಿ. ಈಗ ಆಗಿದೆ, ಇದನ್ನು ನಾವು ನೀರು ಬಸಿದು ತೆಗೆದಿಡೋಣ. ಕಾಯಿ ತುರಿ ತಗೊಳ್ಳಿ, ತಗೊಂಡು ಈ ಥರ ತುರ್ಕೊಳ್ಳಿ. ಈ ರೀತಿ ನಾವು ತುರಿಯೋದ್ರಿಂದ ಅರಿಶಿನ ಬೇಗ ಒಣಗುತ್ತೆ ಮತ್ತು ಮಿಕ್ಸಿಗೆ ಹಾಕಿದಾಗ ಚೆನ್ನಾಗಿ ಪೌಡ್ರ್ ಆಗುತ್ತೆ ಇದು. ಹಾಗೇನೆ ಪೀಸ್ ಪೀಸ್ ಮಾಡಿನೂ ಒಣಸ್ಬೋದು, ಬೇಗ ಒಣಗೋದಿಲ್ಲ. ಮತ್ತೊಂದು ಸರಿ ನಾವು ಮಿಕ್ಸಿ ಹಾಕುವಾಗ ಕಲ್ಲಿಂದ ಕುಟ್ಟಿ ಹಾಕಬೇಕಾಗುತ್ತೆ, ನೈಸಾಗಿ ಪೌಡ್ರ್ ಆಗೋದಿಲ್ಲ. ಇದಾಗಿದೆ ಎರಡು ಕೆ ಜಿನೂ ನಾನು ಈ ರೀತಿ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ನಾವೀಗ ಒಣಸ್ಬೇಕು. ಈ ಥರ ಒಂದು ಪೇಪರ್ ತಗೊಳ್ಳಿ. ಪೇಪರ್ ತಗೊಂಡು ಆದಷ್ಟು ನೆರಳಿರೋಂಥ ಜಾಗದಲ್ಲೇ ಒಣಸಿ. ನೇರವಾಗಿ ಸೂರ್ಯನ ಕಿರಣಗಳು ಇದ್ರ ಮೇಲೆ ಬೀಳಬಾರ್ದು. ಬಿದ್ದಾಗ ಅರಿಶಿನದಲ್ಲಿರುವಂಥ ಫ್ಲೇವರ್ ವ್ಯಾಪ್ರೇಟ್ ಆಗುತ್ತೆ. ಈ ರೀತಿ ಎಲ್ಲ ಕಡೆ ನೀವು ಚೆನ್ನಾಗಿ ಹರಡಿ, ಕೈಯಿಂದ ಹರಡಿ ನೋಡಿ, ಈ ಥರ ಹರಡಿದರೆ ಸಾಕು. ನಂತರ ಎರಡನೇ ದಿನ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ಮೂರನೇ ದಿನ ಇನ್ನೂ ಕಲರ್ ಚೇಂಜ್ ಆಗ್ತಾ ಬಂತು, ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಚಿರುಟ್ತಾ ಇದೆ. ಹೀಗೆ ಐದು ಆರು ದಿನ ಆಗೋದ್ರೊಳಗೆ ಅರಿಶಿನ ಚೆನ್ನಾಗಿ ಒಣಗಿದೆ. ಈಗ ಗರಿ ಗರಿಯಾಗಿ ಒಣಗಿದೆ. ಈ ಥರದೊಂದು ಪ್ಲಾಸ್ಟಿಕ್ ಕವರ್ ತಗೊಂಡು ಇಟ್ಕೊಳ್ಳಿ. ಈಗ ತೂಕ ಮಾಡೋಣ ಎಷ್ಟಿದೆ ಅಂತ ನೋಡಿ. ನಾವು ತಗೊಂಡಿದ್ದು ಎರಡು ಕೆ ಜಿ ಇಪ್ಪತ್ತು ಗ್ರಾಮ್ ಇತ್ತು ಅರಿಶಿನ, ಈಗ ನಾನ್ನೂರ ನಲ್ವತ್ತೈದು ಗ್ರಾಮ್ ಆಗಿದೆ. ಹೆಚ್ಚು ಕಡಿಮೆ ಒಂದೂವರೆ ಕೆ ಜಿಯಷ್ಟು ಅರಿಶಿನ ಕಡಿಮೆ ಆಗಿದೆ. ಈಗ ನಾವು ಒಂದು ಎರಡು ಮುಷ್ಟಿಯಷ್ಟು ತಗೊಂಡು ಅರಿಶಿನ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಒಣಸಿಟ್ಕೊಂಡ್ರೆ ನಮಗೆ ಬೇಕು ಬೇಕಾದಾಗ ಪೌಡ್ರ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ ಅಂತ. ಇದನ್ನೊಂದು ನಾವು ಹಿಟ್ಟು ಜರಡಿ ಮಾಡ್ತೀವಲ್ಲ, ಆ ಥರದ ಒಂದು ಜರಡಿ ತಗೊಂಡು ಒಂದು ಪೇಪರ್ ಹಾಕ್ಕೊಳ್ಳಿ ಕೆಳಗಡೆ, ಹಾಕಿ ಸ್ವಲ್ಪ ಜರಡಿ ಮಾಡ್ಕೊಳ್ಳಿ. ನೋಡಿ ಈ ಥರ ಜರಡಿ ಮಾಡ್ಕೊಳ್ಳಿ.
ಮೇಲ್ಗಡೆ ಈ ತರಿ ತರಿಯಾಗಿದೆ ಅಲ್ಲ, ಇದನ್ನು ನಾವು ಮಸಾಲೆ ರುಬ್ಬೋದಕ್ಕೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಮತ್ತೊಮ್ಮೆ ಪೌಡ್ರ್ ಮಾಡ್ಕೋಬೋದು. ನೋಡಿ, ಮನೆಯಲ್ಲೇ ತಾಜಾ ಅರಿಶಿನ ರೆಡಿ ಮಾಡ್ಕೋಬೋದು ಈ ರೀತಿ. ಇದು ಫ್ಲೇವರು ಕಲರು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸು ಇರೋದಿಲ್ಲ. ಈ ರೀತಿ ಒಂದು ಅರಿಶಿನ ಪುಡಿ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ. ನಾ ಮಾಡಿದ ಇವತ್ತು ಅರಿಶಿನ ಪುಡಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಒತ್ತಿ. ಧನ್ಯವಾದ.